ನಮಸ್ಕಾರ, YouTube channel Magical Media 279 ನಿಂದ ರೂಪಶ್ರೀ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದೀನಿ. ಇವತ್ತಿನ reading quick reading, okay, general reading, timeless reading, okay. ನಿಮ್ಗೆ ಯಾವಾಗ ನಿಮ್ ಕೈಗೆ ಸಿಗುತ್ತೆ, ಸೊ ಅವಾಗಿಂದ ಅಪ್ಲಿಕಬಲ್ ಆಗುತ್ತೆ. ಎಲ್ಲ ವಿಷಯ ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ನಿಮ್ಗೆ ಯಾವ್ದು ಅನ್ವಯಿಸುತ್ತೆ ಅದನ್ನ ಮಾತ್ರ ಸ್ವೀಕರಿಸಿ, okay. Let us see. Okay. Respect. Please give your advice. Okay. Very sad. <laughs> One second. Okay. ಇಲ್ಲಿ ಬ್ರೇಕಿಂಗ್ ಪಾಯಿಂಟ್, ಓಕೆ, ಕಾಣುತ್ತಾ? ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಬ್ರೇಕಿಂಗ್ ಪಾಯಿಂಟ್ ಬಂದಿದೆ ಅಂತ. ಲೈಕ್ ಲಿಮಿಟ್, ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ. ಸೊ ಲಿಮಿಟ್ ಮೀರ್ ಹೋಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಫೈನಲ್ ಸ್ಟ್ರಾ, ಓವರ್ವೆಲ್ಮ್ಡ್ ಅಂದ್ರೆ ಸಿಕ್ಕಾಪಟ್ಟೆ ಲೈಕ್ ದುಃಖದಿಂದ. Okay, see abandoned. Okay, so ಯಾರೋ ಇಲ್ಲಿ ರೀಡಿಂಗ್ ಪಿಕ್ ಆಗ್ತಾ ಇರೋದು. ಇದೇನಂದ್ರೆ they are like ಒಂಥರ left out, walked away and cold, ಸ್ವಲ್ಪ ತುಂಬಾ ಅಬೆಂಡಾನ್ಡ್ ಅಂತಂದ್ರೆ they are left out, like ಒಂಥರ ತಿರಸ್ಕರಿಸಲ್ಪಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ತುಂಬಾ ದುಃಖದಲ್ಲಿದ್ದಾರೆ ಯಾರೋ, very very too much in pain. Okay, so resistance ಅಂತ ಬಂದಿದೆ. Okay, resistance, secret admirer, suppressing, very timid. So ಯಾರೋ ನಿಮ್ಗೆ ಸೀಕ್ರೆಟ್ ಅಡ್ಮೈರರ್ ಇದ್ದಾರೆ. ಸೊ ಮೇ ಬಿ ನೀವು ಅನ್ಕೊಂಡಿದ್ರಿ ಅನ್ಸುತ್ತೆ, ಅಡ್ಮೈರ್ ಮಾಡ್ತಾರೆ ನನ್ಗೆ, like they are my person, our my person ಅಂತ ನೀವು ಅನ್ಕೊಂಡಿದ್ರಿ, ಬಟ್ ನಿಮ್ಮನ್ನ ಅವರು ತ್ಯಜಿಸಿ ಹೋಗಿದ್ದಾರೆ ಅಂತಿದ್ದಾರೆ, ಅಬೆಂಡಾನ್. ಸೊ ಈಗ ನೀವು ತುಂಬಾ ಬ್ರೇಕಿಂಗ್ ಪಾಯಿಂಟ್ ಬಂದ್ಬಿಟ್ಟಿದ್ದೀರಾ, ಲೈಕ್ you ನಿಮ್ಗೆ ಇನ್ನು ಸಹಿಸಕ್ ಆಗ್ತಾ ಇಲ್ಲ, ಲೈಕ್ ಆ ತರ ಸಿಚುಯೇಷನ್ ಕಾಣ್ತಾ ಇದೆ ಇಲ್ಲಿ. ಓಕೆ, ಸೊ ಈ ಟೈಮಲ್ಲಿ ನೀವ್ ಏನು ಕೇರ್ ತಗೋಬೇಕು ನಿಮ್ ಬಗ್ಗೆ, ಲೈಕ್ ಈ ತರ ಸಿಚುಯೇಷನ್ ಆಗಿದೆ ಅಂತ ಅಂದಾಗ it's very devastating. Okay, so let us see what else spirits, what else God, Goddess. Okay. <laughs> Take a vacation. Okay, see here. 3 cards ಬಿದ್ದಿದೆ. ಓಕೆ, ಸೊ ಒಂದೊಂದೇ ಓದ್ಬಿಡ್ತೀನಿ. Take a vacation. ಯಾವ್ದಾದ್ರು ಹಿಲ್ ಸ್ಟೇಷನ್ ಹೋಗಿ, ಇಲ್ಲ ಯಾವ್ದಾದ್ರು ಒಂದು ಸೀ ಶೋರ್ ಕಾಣ್ತಾ ಇದೆಯಲ್ಲ, ಸೊ ಸಮ್ವೇರ್ ವೇರ್ you ಒಂಥರ ಪ್ಲೆಸೆಂಟ್ ಆಗಿರೋ ಕಡೆಗೆ ಹೋಗಿ, ಯಾರದು ಹೊಜ್ಜೋ ಶೋರ್ ಇಲ್ದೆ ಇರೋ ಕಡೆಗೆ ಆರಾಮಾಗಿ, not sea sure, ಜನಗಳ ಶೋರ್ ಕೇಳದೆ ಇರೋ ತರ ಪ್ಲೇಸ್ ಹೋಗಿ ಆರಾಮಾಗಿ ಕೂಲ್ ಆಗಿ ಇದ್ಬಿಟ್ ಬರೋ ತರ. Okay, take time to escape all of your life obligations to recharge yourself. See, <laughs> ಹೋಗಿ ಆರಾಮಾಗಿ ರಿಲ್ಯಾಕ್ಸ್ ಆಗಿ ಬನ್ನಿ ಅಂತ ಹೇಳ್ತಿದ್ದಾರೆ. Get a reading. This is the second card. Okay, use divination to understand your desires and path. So get a reading ಅಂತಿದ್ದಾರೆ, ಟ್ಯಾರೋ ರೀಡಿಂಗ್. ಬೇಕಂದ್ರೆ if I can see here actually like ತುಂಬಾ ಡಿವಾಸ್ಟೇಟೆಡ್ ಆಗಿದೆ, ತುಂಬಾ ತುಂಬಾ ಹಿಂಸೆ ಪಡ್ತಾ ಇದ್ದೀರಾ. ಓಕೆನಾ? So it's better you take a reading. ಏನ್ ಮಾಡ್ಬೇಕು ಏನು ಅಂತ ನೋಡಿ. ಓಕೆ, ಏನಾದ್ರು ಫರ್ದರ್ ಹೀಲಿಂಗ್ ಬೇಕು ಅಂದ್ರೂ you can get it done, no problem. My contact number is 9980800552. Any time you can message me please. Okay, I cannot receive calls. Calls ಎಲ್ಲ ತುಂಬಾ ಕಷ್ಟ ಆಗ್ಬಿಡುತ್ತೆ. ದಯವಿಟ್ಟು ಮೆಸೇಜ್ ಮಾಡಿ, ರೀಡಿಂಗ್ ಬೇಕು ಅಥವಾ ಹೀಲಿಂಗ್ ಬೇಕು ಅಂತ ಖಂಡಿತ ಮಾಡೋಣ. Okay, so I can see here, so avoid toxic people ಅಂತ ಹೇಳ್ತಾ ಇದ್ದಾರೆ. ಓಕೆ, ಸ್ವಲ್ಪ ದೂರ ಇದ್ರೆ ಒಳ್ಳೇದು ಅಂತ ಹೇಳ್ತಾ ಇದಾರಪ್ಪ. So hang out with people who will uplift your spirit, not bring it down. So already ಏನ್ ಗೊತ್ತಾ, ಇಲ್ಲಿ ನನಗೆ ಕಾಣ್ತಾ ಇರೋದು it's already time, ಅದು ಒಂಥರ break level point, breaking point ಬಂದ್ಬಿಟ್ಟಿದೆ. ಓಕೆ, ಇನ್ನು ಸಹಿಸ್ಕೊಳಕ್ ಆಗದೆ ಇರುವಂತ ಪರಿಸ್ಥಿತಿಲಿ ನೀವು ಇರುವಾಗ ಮತ್ತೆ ಮತ್ತೆ ಅದೇ ಜನಗಳ ಹತ್ರ ಸೇರ್ಕೊಂಡು ಮತ್ತೆ ಅದೇ ಮಾತುಗಳು, ಇದೇನು ಅಂತ ನಾ ಡೀಪ್ ಆಗಿ ಏನು ತೋರಿಸ್ತಾ ಇಲ್ಲ, ಆಯ್ತಾ? ಸೊ ನೀವು ನಿಮ್ಮನ್ನ ಅಬೆಂಡನ್ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಅಂದ್ರೆ ನಿಮ್ಮನ್ನ ತ್ಯಜಿಸಿದ್ದಾರೆ ಯಾರೋ ಅಂತ. ಓಕೆ, ಸೊ ತ್ಯಜಿಸಿದ್ದಾರೆ ಅಂತಂದ್ಮೇಲೆ ಸಿ, ಯಾರ್ ನಿಮ್ಮನ್ನ ಸ್ವೀಕರಿಸ್ತಾರೆ, ಯಾರ್ ನಿಮ್ಮನ್ನ ಅಪ್ಲಿಫ್ಟ್ ಮಾಡ್ತಾರೆ, ಓಕೆ, ಯಾರ್ ನಿಮ್ಮನ್ನ ನಗ್ತಾ ಬರಹ ಮಾಡ್ಕೊಳ್ತಾರೆ ಅಂತವ್ರ ಜೊತೆ ಇರ್ಬೇಕು, ಸಂಘ ಇರ್ಲಿ. ಯಾರ್ ನಿಮ್ಮನ್ನ ನಿಮ್ ಸ್ಪಿರಿಟ್ ನ ಕಮ್ಮಿ ಮಾಡ್ತಾರೆ, ನಿಮ್ಮ ಖುಷಿ, ನಿಮ್ ಸಂತೋಷ, ನಿಮ್ ದುಃಖನ ಜಾಸ್ತಿ ಮಾಡ್ತಾರೆ ಅಂತವ್ರಿಂದ ದೂರ ಇರಿ ಅಂತ ಹೇಳ್ತಾ ಇದ್ದಾರೆ. Okay, so okay, what is what else? Okay, so ಎರಡು card, wonder, okay, and comfort. Okay, ನಿಮ್ ಕಂಫರ್ಟ್ ನ ನೋಡ್ಬೇಕಲ್ವಾ? ಬೇರೆಯವರು ತೊಂದರೆ ಆಗ್ತಿದೆ ಅಂದಾಗ ಸ್ವಲ್ಪ ನಿಮ್ ಕಂಫರ್ಟ್, ನಿಮ್ ಈಸಿನೆಸ್ ನೋಡ್ಲಿಲ್ಲ ಅಂದ್ರೆ ಮತ್ತೆ ತೊಂದ್ರೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಕಷ್ಟ ಯಾರು ಕೇಳೋದಿಲ್ಲ ಯಾರು ಅಂತಂದ್ರೆ ಅಂತವ್ರಿಂದ ದೂರ ಇದ್ಬಿಡಿ ಅಂತ ಹೇಳ್ತಾ ಇದಾರೆ. So wonder, be open and curious, open yourself to wonderment and feeling of awe. In a space of openness and childlike curiosity, miracles happen and solutions to challenges emerge. See, ದೇವರ ಸಾನ್ನಿಧ್ಯದಲ್ಲಿ ಖಂಡಿತ ಒಂದು ಒಳ್ಳೆತನ ಒಳ್ಳೇದಾಗೇ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಮಕ್ಕಳು ಹೆಂಗಿರ್ತಾರೆ ಹೇಳಿ? ಅವ್ರಿಗೆ ಭಯ ಅನ್ನೋದಿರೋದಿಲ್ಲ, ಅಥವಾ ಏನಿಲ್ಲ, ಕ್ಯೂರಿಯಾಸಿಟಿ ಇರುತ್ತೆ ಮಕ್ಳಿಗೆ ಅಲ್ವಾ? ಏನಾದ್ರು ಇದ್ ಮಾಡಿದ್ರೆ ಲೈಕ್ ಅದನ್ನ ಹೋಗಿ ಕೀಳೋದು, ಅದನ್ನ ನೋಡೋದು, ಏನಾಗ್ತಾ ಇದೆ ನೋಡೋದು. ಈವನ್ ಬೆಂಕಿ ಇಟ್ಟಿದ್ರು ಕೂಡ ಹೋಗಿ ಮುಟ್ಟಕ್ ಹೋಗುತ್ತೆ. ಅವ್ ಗೊತ್ತಿಲ್ಲ ಅನ್ನೋ ಸುಡುತ್ತೆ ಅದು ಅನ್ನೋ ಒಂದು ಬುದ್ಧಿ ಇರೋದಿಲ್ಲ. ಓಕೆ, ಆದ್ರೆ ಕ್ಯೂರಿಯಾಸಿಟಿ, ಏನಾಗುತ್ತೆ ನೋಡ್ತೀನಿ ಅನ್ನೋ ತರ. ಸೊ ಆ ತರ ಮಗುವಿನಂತ ಮನಸ್ಸನ್ನ ಇಟ್ಕೊಂಡು ಇವಾಗ ಹಳೇದನ್ನೆಲ್ಲ ಮರ್ತು ಒಂದ್ ರೀಡಿಂಗ್ ಬೇಕಂದ್ರೆ ತಗೊಳ್ಳಿ, ಓಕೆನಾ? ಒಂದು ಕ್ಲಿಯರೆನ್ಸ್ ಬೇಕು, ನಿಮ್ಗೆ ಹೀಲಿಂಗ್ ಬೇಕಾಗುತ್ತೆ. ಸೊ ತುಂಬಾ ಈ ತರ ಆಗಿದೆ ಅಂತಂದಾಗ ಚಾಲೆಂಜಸ್ ಇರುತ್ತೆ. Okay, challenges, miracles happen and solutions to challenges emerge. ನಂಬಿ, ದೇವ್ರನ್ನ ನಂಬಿ. ಸೊ ಹೇಳ್ತಾ ಇದಾರೆ ಅಲ್ವಾ, ಗೆಟ್ ರೀಡಿಂಗ್ ಡನ್ ಅಂತ. ಸೊ ಖಂಡಿತ ನಂಬಿಟ್ಟು ನೋಡಿ, ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದಾರೆ. Okay, and comfort, show yourself some love. Be kind to yourself. A part of you needs comforting right now. Whatever unease you're feeling, it's okay. Drop expectations and seek solace. ಮತ್ತೆ solace. See, ಅದೇ. ಸೊ you ಒಂದು ಟೇಕ್ ವೆಕೇಶನ್ ಅಂತಿದ್ದಾರೆ. ಮತ್ತೆ ಸಿ, ಬೇರೆ ಡೆಕ್ಕಿಂದ ತೆಗೆದಿದ್ದೀನಿ, ಅದು ಅಲ್ಲೇ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ನಿಮ್ ಕಂಫರ್ಟ್ ನೋಡಿ. ನೀವು ಇಷ್ಟು ದಿವಸ ಅಥವಾ ಇಷ್ಟು ವರ್ಷ ಜನಗಳನ್ನ ನೀವು ಸಂತೋಷ ಪಡಿಸೋದ್ರಲ್ಲೇನೆ ನೀವು ಕಾಲ ಕಳೆದಿದ್ದೀರಾ. ಸೊ ಈಗ್ಲಾದ್ರೂ ನಿಮ್ಗೋಸ್ಕರ ಅಂತ ಬದುಕಿ, ಹೊಸದಾಗಿ ನೋಡಕ್ ಶುರು ಮಾಡಿ ಜೀವನನ. ಹಳೇದನ್ನ ನೀವು ಯೋಚನೆ ಮಾಡ್ಕೊಂಡು ದುಃಖ ಪಟ್ಕೊಂಡು ಇರ್ಬೇಡಿ. ಲೈಫ್ is vast ಅಲ್ವಾ? ಸೊ ಯೋಚನೆ ಮಾಡ್ಬೇಡಿ, ಓಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಟ್ಯಾರೋ ಕಾರ್ಡ್ ತೆಗಿತೀನಿ, ನೋಡೋಣ what is this ಅಂತ. Baba, what is this? Why are they so sad? What has happened? Why are they so sad? Please guide. Okay, so ನೀವೇನ್ ಮಾಡಿದ್ರು, ಓಕೆ, ನೀವ್ ಏನ್ ಮಾಡಕ್ ಹೋದ್ರುನುವೆ ಲೈಕ್ ಅದ್ರಲ್ಲಿ ಗೆಲುವಂತೂ ಕಾಣ್ತಾ ಇಲ್ಲ ನಿಮ್ಗೆ, ಓಕೆನಾ? ಸೊ ನೀವ್ ಏನ್ ಮಾಡಕ್ ಹೋದ್ರು ಗೆಲುವು ಕಾಣ್ತಾ ಇಲ್ಲ. ಜನ ಅವ್ರವ್ರವರೇ ಸೇರ್ಕೊಂಡು ನಿಮ್ಗೆ ಟಾರ್ಚರ್ ಕೊಡೋ ತರ ಆಗ್ಬೋದು, ಅಥವಾ ನಿಮ್ಮನ್ನ ಒಂಥರ ಒಂದ್ ಸೈಡ್ ತಳ್ಳೋ ತರ, like you are not in my group, you are not, you don't belong to me, you don't belong to my group ಅನ್ನೋ ತರ. ಇದು ಫ್ಯಾಮಿಲಿಲೂ ಇರ್ಬೋದು, ಲೈಕ್ ನಿಮ್ಮನ್ನ ದೂರ ಮಾಡಿದ್ದಾರೆ ಅಂತ ಫ್ಯಾಮಿಲಿಯಲ್ಲೂ ಇರ್ಬೋದು, ಅಥವಾ ನಿಮ್ ವರ್ಕ್ ಸರ್ಕಲ್ ಇರ್ಬೋದು. ಎಲ್ಲ ನಿಮಗ್ ಗೊತ್ತಾಗತ್ತೆ ನಾನು ಇದೇನ್ ಹೇಳ್ತಾ ಇದ್ದಾರೆ ಅನ್ನೋದು ನಿಮಗ್ ಗೊತ್ತಾಗತ್ತೆ. ಸೊ ಆತರ ಗ್ರೂಪ್ ಸೇರ್ಕೊಂಡ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ನೀವು ಇಷ್ಟೊಂದು ಸ್ಯಾಡ್ ಆಗಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. Okay, I got it. Okay, so ಇದಿನ್ನೇನು ಬೇರೆ ತರ ಇನ್ನೇನು ಅಲ್ಲ. ಸೊ ನಿಮ್ಗೆ ಹೀಲಿಂಗ್ ಬೇಕಾಗತ್ತೆ. ಲೈಕ್ ಇಷ್ಟು ಸ್ಯಾಡ್ ಆಗಿ ಎಮೋಷನಲ್ ಪೇನ್ ಜಾಸ್ತಿ ಆಯ್ತು ಅಂತಂದ್ರೆ it can lead to anything. Okay, so okay, ಒಂದು ಡಿವೈನ್ ಗೈಡೆನ್ಸ್ ತಗೊಂಡ್ಬಿಡೋಣ, ಏನ್ ಹೇಳ್ತಾರೆ ಅಂತ. Baba, what is okay, giving and receiving. Okay, so ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, the entire universe operates in cycles similar to your inhalations and exhalations. ನೀವು ಉಸಿರಾಡೋ ತರ ಈ ಪ್ರಪಂಚ ನಡೀತಾ ಇದೆ ಅಂತ. How you inhale and exhale, ಆ ತರನೇ ಪ್ರಪಂಚ ನಡೆಯೋದು ಅಂತ ಹೇಳ್ತಾ ಇದಾರೆ. When you only exhale, ಅಂದ್ರೆ exhale, when you give or only inhale, receive, you become out of rhythm with the universe.
So ಬರೀ ನೀವು ಎಕ್ಸೇಲೇ ಮಾಡ್ತಾ ಇದ್ರೆ, ಬರೀ ಎಕ್ಸೇಲ್ ಮಾಡ್ತಾ ಇದ್ರೆ ಅಥವಾ ಬರೀ ಇನ್ಹೇಲೇ ಮಾಡ್ತಾ ಇದ್ರೆ you are out of the rhythm ಅಂತ. ಸೊ ಆತರ, so you become out of rhythm with the universe. For optional health, optimal health, energy and replenishment, balance each inhalation in your life with an exhalation. Okay, so ನಿಮ್ ಇಲ್ಲಿ ಏನಾಗ್ತಾ ಇದೆ ನಂಗೆ ಅನ್ಸೋದು, ನಿಮ್ಗೆ ಉಸಿರಾಟದ ತೊಂದ್ರೆನೂ ಇರ್ಬೋದು. ಲೈಕ್ ತುಂಬಾ ಸ್ಟ್ರೆಸ್ ತಗೊಂಡು ತಗೊಂಡು you might be facing heart problems or like severe stress problems, ಉಸಿರಾಡಕ್ ಆಗ್ತಾ ಇಲ್ಲ ಅಂತ ಆಗ್ಬೋದು. ನಿದ್ದೆ ಬರೋದಿಲ್ಲ ರಾತ್ರಿ, ಅಥವಾ ತುಂಬಾ ಟೆನ್ಷನ್, ಪ್ರೆಷರ್, ರಾತ್ರಿ ಎಷ್ಟೊತ್ತಾದ್ರೂ ನಿದ್ದೆ ಬರಲ್ಲ, ಎದ್ ಕೂತ್ಕೊಂಡಿರ್ತೀರಾ. ಈ ತರ ಮಾಡ್ಬಿಟ್ರಲ್ಲ ಜನ, ನನ್ನ ದೂರ ಮಾಡ್ಬಿಟ್ರಲ್ಲ ಎಲ್ಲರಿಂದನೂ ಅಂತ ತುಂಬಾ ದುಃಖ ಪಡ್ತಾ ಇದ್ದೀರಾ. ಸೊ ಮಗುವಿನ ತರ ಮತ್ತೆ ಹೆಂಗೆ ಹೊಸದಾಗಿ ಜೀವನ ಶುರು ಮಾಡತ್ತೆ ಆ ತರ ಶುರು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಇದೆಲ್ಲ ಇದ್ದಿದ್ದೇನೆ, ಲೈಫ್ ಅಂದ್ಮೇಲೆ ಇದ್ದಿದೆ, don't worry. So giving and receiving ಸರಿ ಇರ್ಬೇಕು ಅಂತ ಹೇಳ್ತಾ ಇದ್ದಾರೆ. It's like air, what we inhale, what we exhale. Okay, ಯಾವ್ದೊಂದು ಜಾಸ್ತಿ ಆದ್ರೂ ನಮ್ಗೆ ಹೆಲ್ತ್ ಅಪ್ಸೆಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಆಗಿರೋದು ಅದೇನೇನೆ ಅಂತ ಹೇಳ್ತಾ ಇದ್ದಾರೆ. ಓಕೆ, what else Baba, what else? Guidance ನೋಡೋಣ. ಓಕೆ, ಓಕೆ, ಇಲ್ಲಿ ಏನು ಗೊತ್ತಾ, ಸುರೇಶ್ವರ. ಓಕೆ, ಅಂಡ್ ಕಾಮಕಲಾ ಕಾಳಿ. ಓದ್ತೀನಿ ನೋಡಿ. Blessings of wealth and protection from outer and inner dangers. So ಇದೇನಂದ್ರೆ ಇದು ಎಷ್ಟು ಮಟ್ಟಿಗೆ ಆಗಿದೆ ಅಂತಂದ್ರೆ ಹೆಲ್ತ್ ಇಶ್ಯೂಸು ಆಗ್ತಾ ಇರ್ಬೋದು ನಿಮ್ಗೆ, ಒಂಥರ ಹಿಂಸೆ, ಒಂಥರ ಲೈಫಲ್ಲೇ ಜಿಗುಪ್ಸೆ ಆಗ್ತಾ ಇರ್ಬೋದು. ಲೈಕ್ ಇದ್ಯಾಕೆ ಈ ತರ ಮಾಡ್ತಾ ಇದಾರೆ ಜನ, ನನ್ನನ್ನು ಯಾಕೆ ಇಷ್ಟ್ರ ಮಟ್ಟಕ್ಕೆ ದೂರ ಇಡ್ತಾ ಇದಾರೆ ಅನ್ನೋದು ಯಾವ ಲೆವೆಲ್ ಹೋಗ್ತಿದೆ ಅಂತ ಇಲ್ಲಿ ಕಾಣ್ತಾ ಇದೆ. ಸೊ ಹಾಗಾಗಿ ಹೇಳ್ತಿದ್ದಾರೆ your inner and outer protection ಮಾಡ್ಕೊಡ್ತೀನಿ, ಮಾಡ್ತೀನಿ ಅಂತ. Blessings of wealth and protection. Great. Sureshwara, your prayers are being heard. Wish affirmatively. So ಭಗವಂತ ಹೇಳ್ತಾ ಇದಾರೆ, ನೀನ್ ಪ್ರೇ ಮಾಡ್ತಾ ಇದೀಯಾ ಅಂದ್ರೆ ನೀನ್ ದುಃಖದಲ್ಲಿ ನೀವೇನು ಸಂಕಟ ಪಟ್ಕೊಂಡು ಹತ್ಕೊಂಡು ಲೈಕ್ ಏನ್ ಕೇಳ್ತಾ ಇದ್ದೀರಾ, It's being heard ಅಂತ ಹೇಳ್ತಾ ಇದ್ದಾರೆ ನೋಡಿ. I am becoming emotional. <laughs> So wish affirmatively. ನೀವು ದುಃಖ ಮಾಡಿದ್ದಾರೆ, ದುಃಖ ಪಡ್ತಾ ಇದ್ದೀರಾ, ಅದ್ ಗೊತ್ತು. ದುಃಖ ಮಾಡಿದ್ದಾರೆ, ಸೊ ಹಾಗಾಗಿ ದುಃಖ ಪಡ್ತಾ ಇದ್ದೀರಾ, that is also clear, ಆಯ್ತಾ? ಸೊ ನಿಮಗೆ ಇವಾಗ ಏನಂತಂದ್ರೆ ಲೈಕ್ ವಿಶ್ ಅಫರ್ಮೇಟಿವ್ಲಿ, ನಿಮ್ಗೆ ಏನ್ ಬೇಕು ಅದನ್ನ ಯೋಚನೆ ಮಾಡಿ ಅಷ್ಟೇ. Take a break, long break or short break, whatever, however possible. If ನೀವೇನಾದ್ರು ವರ್ಕ್ ಮಾಡ್ತಾ ಇದ್ದೀರಾ ಅಂತ ಆಗ್ಬೋದು ಅಥವಾ ವರ್ಕ್ ಮಾಡದೇ ಇರ್ಬೋದು. ಸೊ ಆ ತರ ನೋಡ್ಕೊಳ್ಳಿ, ಹೆಂಗಿದೆ ಏನು ಅಂತ ಪರಿಸ್ಥಿತಿ ನಿಮ್ದು ನೋಡ್ಕೊಳ್ಳಿ. ಒಂದ್ ಬ್ರೇಕ್ ತಗೊಳ್ಳಿ ಅಂತ ಹೇಳ್ತಾ ಇದಾರಲ್ವಾ? ಸೊ ಅದು ತುಂಬಾ ಹೆಲ್ಪ್ ಆಗುತ್ತೆ actually. Mentally it will release, it will detoxify all your stress. Okay, ಏನೇನಿದೆ ಎಲ್ಲ ಸ್ಟ್ರೆಸ್ ಎಲ್ಲ ಹೋಗುತ್ತೆ. ಓಕೆ, ಎಲ್ಲಾರು ಒಂದ್ ಕಡೆ ನಿಮ್ಗೆ ಓಕೆ ಎಲ್ಲೂ ಆತರ ವೆಕೇಶನ್, ಲಾಂಗ್ ವೆಕೇಶನ್ ಹೋಗಕ್ ಆಗ್ತಾ ಇಲ್ಲ ಅಂತಂದ್ರು ಒಂದು ದೇವಸ್ಥಾನಕ್ಕೆ ಇದಕ್ಕೆ ಎಲ್ಲಿಗಾದ್ರೂ ನಿಯರ್ ಬೈ ಹೋಗಿ ಬನ್ನಿ. ಓಕೆ, ನಾವು ಒಂದು 2 ಡೇಸ್ ಹೋಗೋ ತರ ಆತರ ಹೋಗಿ ಬನ್ನಿ, ಖಂಡಿತ ಒಳ್ಳೇದಾಗತ್ತೆ. ಓಕೆ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you so much. Thank you.